Hi, welcome back to Nethracookingpoint. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ, ಶೇಂಗಾ ಚಿಕ್ಕಿ. ಇದು ಸೂಪರ್ ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ತುಂಬಾ ಈಸಿ. ಇದಕ್ಕೆ ನಾನು ಒಂದು ಕಪ್ಪು ಈ ಅಳ ಈ ಕಪ್ಪಿನ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ಒಂದು ಕಪ್ಪು ಶೇಂಗಾವನ್ನು ತಗೊಂಡು ಪ್ಯಾನಿಗೆ ಹಾಕಿ ಗ್ಯಾಸ್ ಸ್ಟವ್ ಆನ್ ಮಾಡಿ ಇವಾಗ ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಬೇಡಿ, ಏಕೆಂದರೆ ಇದು ಸೀದೋಗುತ್ತೆ ಮತ್ತು ಅಂದರೆ ಒಳಗಡೆಯಿಂದ ಚೆನ್ನಾಗಿ ಬೆಂದಿರಲ್ಲ, ಹೊರಗಡೆಯಿಂದ ಬೆಂದಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು, ಇಲ್ಲಾಂದರೆ ಅದು ಟೇಸ್ಟಿ ಕೂಡ ಚೆನ್ನಾಗಿ ಬರಲ್ಲ. ಲೋ ಫ್ಲೇಮಲ್ಲಿ ಇಟ್ಟೇ ಚೆನ್ನಾಗಿ ಹುರ್ಕೊಂಡು ಮಾಡ್ಕೊಳ್ಳಿ, ಇದು ಟೇಸ್ಟಿಯಾಗಿ ಬರುತ್ತೆ ಚಿಕ್ಕಿ. ಆವಾಗ ನಾನಿವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನಿಧಾನವಾಗುತ್ತೆ, ಯಾಕೆಂದರೆ ನಾವು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿಕ್ಕೆ ತುಂಬ ಟೈಮ್ ತಗೊಳುತ್ತಲ್ವ.
ನನ್ನ ಚಾನಲ್ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ.
ಸೊ ಇದು ಒಂದು ಫಿಫ್ಟೀನ್ ಟೆನ್ ಮಿನಿಟ್ ಟೈಮ್ ತಗೊಳುತ್ತೆ ಹುರ್ಕೊಳ್ಳಿಕ್ಕೆ, ಆದರೂ ಚೆನ್ನಾಗಿ ಬರುತ್ತೆ.
ಇವಾಗ ಇದು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಇವಾಗ ರೆಡಿ ಆಗಿದೆ. ಎಲ್ಲವನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದು ತಣ್ಣಗಾಗಲು ಸೈಡಿಗೆ ಇಡಿ. ಇವಾಗ ನಾವು ಚಿಕ್ಕಿ ಮಾಡಲಿಕ್ಕೆ ಒಂದು ಮಣೆ ಅಥವಾ ಪ್ಲೇಟ್ ತಗೊಳ್ಬೇಕು. ಅದಕ್ಕೆ ತುಪ್ಪ ಅಥವಾ ಎಣ್ಣೆ ಹಾಕಿ ಸವರಿ ಸೈಡಲ್ಲಿ ಇಟ್ಕೊಳ್ಳಿ. ಮೊದಲೇ ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಆಮೇಲೆ ಚಿಕ್ಕಿ ರೆಡಿ ಆದಮೇಲೆ ಹಾಕಲಿಕ್ಕೆ ಅದು ಪಟ್ಟ ಅಂತ ಗಟ್ಟಿ ಆಗುತ್ತೆ. ಸೊ ಅದಕ್ಕೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗ ಚಿಕ್ಕಿ ಎಲ್ಲ ಸಿಪ್ಪೆಯನ್ನು ಬಿಚ್ಚಿ ಕ್ಲೀನ್ ಮಾಡಿ ಇದು ಇಟ್ಕೊಂಡಿದ್ದೀನಿ. ಇದು ಎಷ್ಟಾಗಿದೆ ಅಂತ ಅಳತೆ ಚೆಕ್ ಮಾಡ್ಕೊಳ್ತೀನಿ. ಇದರಲ್ಲಿ ಒಂದು ಕಪ್ಪು ಫುಲ್ ಆಗಿದೆ. ಇವಾಗ ಇದು ರೆಡಿ ಆಗಿದೆ. ಇದನ್ನು ಇವಾಗ ನಾವು ಮಿಕ್ಸಿ ಬೌಲಿಗೆ ಹಾಕಿ ಇದನ್ನು ತರ್ತರಿಯಾಗಿ ರುಬ್ಕೊಳ್ಬೇಕು. ಅಂದರೆ ಪಲ್ಸ್ ಮೋಡಿಗೆ ಹಾಕಿ ರುಬ್ಕೊಳ್ಬೇಕು. ಇದು ಸ್ವಲ್ಪ ಜರಿ ಜರಿ ಥರ ಇರಬೇಕು. ಮಿಕ್ಸಿ ಮಾಡಿ ಬಂದಿದ್ದೀನಿ, ನೋಡ್ಬೋದು. ಈ ರೀತಿ ಬರಬೇಕು ಚಿಕ್ಕಿ, ನಮಗೆ ಬಾಯಲ್ಲಿ ಸ್ವಲ್ಪ ಸ್ವಲ್ಪ ಸಿಗಬೇಕು. ಇವಾಗ ಒಂದು ಪ್ಯಾನಿಗೆ ತುಪ್ಪ ಹಾಕಿ ನಾನು ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಬೆಲ್ಲ ತಗೊಂಡು ಬೆಲ್ಲವನ್ನು ಚೆನ್ನಾಗಿ ಕರ್ಸ್ಕೊಳ್ಬೇಕು. ಯಾವ ರೀತಿ ಇದು ಪಾಕ ರೀತಿ ಬರಬೇಕಂದ್ರೆ, ಬೆಲ್ಲವನ್ನು ನಾವು ಚೆನ್ನಾಗಿ ಪಾಕ ಮಾಡಿಕೊಂಡಿದ್ರೆ ಮಾತ್ರ ಚಿಕ್ಕಿ ಕರೆಕ್ಟಾಗಿ ಬರುತ್ತೆ. ಆ ಚಿಕ್ಕಿ ತಿನ್ನುವಾಗಲೂ ನಮಗೆ ಅದರ ಸೌಂಡ್ ಗೊತ್ತಾಗುತ್ತೆ. ಇದು ಬೆಲ್ಲ ಕಸ್ಕೊಳ್ಳಿಕ್ಕೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಅದನ್ನು ನಾವು ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿದರೆ, ಇವಾಗ ಇದರಲ್ಲಿ ನೊರೆ ಬರ್ತಾ ಇದೆ. ಈ ನೊರೆ ಬರುವಾಗ ನಾವು ಇದರ ಮಧ್ಯೆ ಮಧ್ಯೆ ಚೆಕ್ ಮಾಡ್ಕೊಳ್ತಾ ಇರಬೇಕು, ಬೆಲ್ಲ ಪಾಕ ರೆಡಿ ಆಗಿದೆ ಅಂತ. ಇವಾಗ ನಾವು ಒಂದು ಸಲ ಚೆಕ್ ಮಾಡ್ತಾ ಇದ್ದೆ, ಇದು ಪಾತ್ರೆಗೆ ಅಂಟಿದ್ರೆ ಅದು ಕಂಪ್ಲೀಟಾಗಿ ರೆಡಿ ಆಗಿಲ್ಲ ಅಂತ. ಇವಾಗ ನೋಡ್ಬೋದು ಇದು ಅಂಟ್ತಾ ಇದೆ ಪ್ಲೇಟಿಗೆ. ಸೊ ಇದು ಆಗಿಲ್ಲ ಇವಾಗ. ಮತ್ತೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾವು ಮಧ್ಯದಲ್ಲಿ ಚೆಕ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ತಾ ಕಲ್ಸ್ಕೊಳ್ ಮಿಕ್ಸ್ ಮಾಡಿಕೊಂಡು ಇದು ನೊರೆ ನೊರೆಯಾಗಿ ಬರುತ್ತೆ. ಈ ರೀತಿ ಬಂದಾಗ ಇನ್ನೊಮ್ಮೆ ಮತ್ತೆ ಟ್ರೈ ಮಾಡಬೇಕು, ಚೆಕ್ ಮಾಡ್ಕೊಳ್ಬೇಕು ಇದು ಆಗಿದೆ ಅಂತ. ಇವಾಗ ಸ್ವಲ್ಪ ಅದು ಗಟ್ಟಿ ಆಗಿದೆ, ಅಂದರೆ ಅಂಟ್ಕೊಳ್ಳಲ್ಲ, ತೆಗೀಲಿಕ್ಕೆ ಬರುತ್ತೆ, ಬಟ್ ಅದು ಪಟ್ ಅಂತ ಕಟ್ಟಾಗಲ್ಲ. ಮತ್ತೆ ಸ್ವಲ್ಪ ಹೊತ್ತು ಇದನ್ನು ಹಾಗೆ ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಒಂದು ಸಲ ಹಾಕಿ ಚೆಕ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್ ಬಿಟ್ಟು ನೋಡಿದಾಗ ಗೊತ್ತಾಗುತ್ತೆ.
ಅದು ಯಾವ ರೀತಿ ಬಂದಿದೆ ಅಂತ
ಕಚ್ಚಿ ನೋಡಿದಾಗಲೂ ಗೊತ್ತಾಗುತ್ತೆ, ಒಂದು ಸೌಂಡ್ ಬರುತ್ತೆ, ಅಲ್ಲಿ ತನಕ ಕಲಿಸ್ಕೊಳ್ಬೇಕು. ಆವಾಗ ನಾವು ಇದು ಮಾಡ್ಕೊಂಡಿರೋ ರೆಡಿ ಮಾಡ್ಕೊಂಡಿರುವಂಥ ಪೌಡರನ್ನು ಹಾಕಬೇಕು. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಗಟ್ಟಿಯಾಗುತ್ತೆ. ಅಲ್ಲಿ ತನಕ ಇದು ನಮಗೆ ಪ್ಯಾನಿಂದ ಅದು ಏಳಬೇಕು, ಅಂದರೆ ಅದು ಎದ್ದು ಬರಬೇಕು. ಆ ಥರ ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ನಾನು ಇವಾಗ ಮಾಡ್ತಾ ಇತ್ತು ನೋಡ್ಬೋದು ನೀವು. ಇದು ಪಟ್ಟ ನಾವು ಮಾ ರೆಡಿ ಮಾಡ್ಕೊಂಡಿರುವ ಮಣೆ ಮೇಲೆ ಹಾಕಿ ಇವಾಗ ಇದು ರೆಡಿ ಆಗಿದೆ, ತಳ ಬಿಡ್ತಾ ಇದೆ, ನೋಡ್ಬೋದು ನೀವು. ಈ ಟೈಮಲ್ಲಿ ನಾವು ರೆಡಿ ಮಾಡ್ಕೊಂಡು ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಟಿರೋ
ಮಣೆಗೆ ಹಾಕಿ ಶೇಪ್ ಕೊಡಬೇಕು, ನಮಗೆ ಯಾವ್ದು ರೀತಿ ಬೇಕು ಆ ಥರದಲ್ಲಿ. ಇದು ಇವಾಗ ತಳ ಬಿಡ್ತಾ ಇದೆ. ಇವಾಗ ಇದು ರೆಡಿಯಾಗಿದೆ. ಇವಾಗ
ಮಣೆಗೆ ನಾವು ಹಾಕಿ ಇವಾಗ ಇದು ಒಂದು ಲಟ್ಟಣಿಗೆ ಸಹಾಯದಿಂದ ನಾನು ಇದನ್ನು ಈ ಶೇಪಲ್ಲಿ ಮಾಡಿಕೊಂಡು ಪಟ್ಟಂತ ಅದರ ಕಟ್ ಶೇಪ್ ಕೊಡಬೇಕು. ಯಾವ ಶೇಪ್ ಬೇಕು ನಾವು ಆ ಶೇಪಲ್ಲಿ ಕೊಡಬೇಕು.
ಫಿಫ್ಟೀನ್ ಮಿನಿಟ್ ಬಿಟ್ಟು ತೆಗೆದ್ರೆ ಇದು ರೆಡಿಯಾಗಿರುತ್ತೆ. ಇವಾಗ ಆಲ್ರೆಡಿ ಇದು ಆಗಿದೆ. ಇದರಲ್ಲಿ ಸೈಡ್ಸ್ ಎಲ್ಲ ನನ್ನ ಮಗಳು ಆಲ್ರೆಡಿ ತೆಗೆದು ತಿಂದಿದ್ದಾಳೆ, ಅವಳಿಗೆ ಅಷ್ಟು ಇಷ್ಟ ಆಗಿದೆ. ಇಲ್ಲಿ ಕಂಪ್ಲೀಟಾಗಿ ಚೆನ್ನಾಗಿ ಬಂದಿದೆ, ಕಟ್ ಆಗ್ತಿದೆ. ಅಂಗಡಿಯಲ್ಲಿ ಸಿಗೋ ಥರ ಚಿಕ್ಕಿನೇ ರೆಡಿಯಾಗಿದೆ. ತುಂಬಾ ಟೇಸ್ಟಿ ಬಂದಿದೆ. ನನ್ನ ಚಾನಲ್ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಷ್ಟೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Bye all.